ಕಳೆದ ರಾತ್ರಿ ಸುಮಾರು ಮಧ್ಯಾಹ್ನ 12:30 ಗಂಟೆಗೆ ಜಮಖಂಡಿ ತಾಲೂಕಿನ ಸಿದ್ದಾಪುರ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆ ಹತ್ತಿರ ಭಾರೀ ರಸ್ತೆ ಅಪಘಾತ ಸಂಭವಿಸಿದ್ದು, ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ನಾಲ್ವರು ಯುವಕರು ಮೃತಪಟ್ಟಿರುವ ಘಟನೆ ದಾಖಲಾಗಿದೆ. ಘಟನೆಯ ಪ್ರಾಥಮಿಕ ಮಾಹಿತಿಯ ಪ್ರಕಾರ, ಕಬ್ಬು ಹೊತ್ತೊಯ್ಯುತ್ತಿದ್ದ ಎರಡು ಟ್ರಾಲಿಗಳು ಹೊಂದಿರುವ ಟ್ರ್ಯಾಕ್ಟರ್ ವೇಗ ಕುಗ್ಗಿಸಿದ ವೇಳೆ ಹಿಂಬದಿಯಿಂದ ಹೆಚ್ಚಿನ ವೇಗದಲ್ಲಿ ಬರುತ್ತಿದ್ದ ಟಾಟಾ ಎಟಿಯೋಸ್ ಕಾರು ಟ್ರಾಲಿಗೆ ಬಲವಾಗಿ ಡಿಕ್ಕಿ ಹೊಡೆದಿದೆ. ಟ್ರ್ಯಾಕ್ಟರ್ ಟ್ರಾಲಿಗೆ ರಿಫ್ಲೆಕ್ಟರ್ಗಳು ಹಾಗೂ ಗುರುತುಗಳು, ಮಾರ್ಕಿಂಗ್ಸ್ ಅಳವಡಿಸಲಾಗಿದ್ದರೂ ಕಾರು ಅತ್ಯಧಿಕ ವೇಗದಲ್ಲಿದ್ದು ಸಮಯಕ್ಕೆ ನಿಧಾನಗೊಳ್ಳದೆ ಡಿಕ್ಕಿ ಸಂಭವಿಸಿದೆ. ಡಿಕ್ಕಿಯ ರಭಸಕ್ಕೆ ಕಾರು ಭಾಗಶಃ ಟ್ರಾಲಿಯಡಿ ಸಿಕ್ಕಿಕೊಂಡಿದೆ. ಕಾರಿನಲ್ಲಿ ನಾಲ್ವರು ಯುವಕರು ಪ್ರಯಾಣಿಸುತ್ತಿದ್ದರು. ಪ್ರವೀಣ ಶೇಡಬಾಳ ವಯಸ್ಸು 22 ಚಾಲಕ, ಈಶ್ವರ್ ಬಾ ವಿಶ್ವನಾಥ ಕುಂಬಾರ ವಯಸ್ಸು 17, ಗಣೇಶ ಅಳ್ಳಿಮಟ್ಟಿ ವಯಸ್ಸು 20, ಪ್ರಜ್ವಲ್ ಶೇಡಬಾಳ ವಯಸ್ಸು 17. ಈ ಯುವಕರು ಸಿದ್ದಾಪುರದಿಂದ ಶಿರೋಳ ಕಾಡಸಿದ್ದೇಶ್ವರ ಜಾತ್ರೆಗೆ ತೆರಳುತ್ತಿದ್ದ ವೇಳೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಒಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದು, ಮುಂಭಾಗದಲ್ಲಿ ಕುಳಿತಿದ್ದ ಇಬ್ಬರನ್ನು ರಕ್ಷಣೆ ಮಾಡಿದರೂ ಗಂಭೀರ ಗಾಯಗಳಿಂದ ಬಳಿಕ ಅವರು ಮೃತಪಟ್ಟಿದ್ದಾರೆ. ಮತ್ತೊಬ್ಬ ಗಾಯಾಳುವನ್ನು ಆಸ್ಪತ್ರೆಗೆ ಸಾಗಿಸಲಾಗಿತ್ತು, ಆದರೆ ಅವರು ಕೂಡ ನಂತರ ಮೃತಪಟ್ಟಿದ್ದಾರೆ. ಒಟ್ಟು ಮೃತರ ಸಂಖ್ಯೆ 4. ಪ್ರಸ್ತುತ ಸ್ಥಳದಲ್ಲಿ ಸಂಚಾರ ಸಾಮಾನ್ಯಗೊಂಡಿದ್ದು, ಪ್ರಕರಣದ ತನಿಖೆ ಮುಂದುವರೆದಿದೆ.
Audio Jungle.